ಸರ್ ನಮಸ್ತೆ.
ನಮಸ್ಕಾರ.
ಸರ್ ನಮಸ್ತೆ, ಇದು ಯಾವ ಊರು ಅಂತೇಳಿ ಸರ್?
ಇದು ಉಕ್ಕಡ ಅಹಲ್ಯಾದೇವಿ ದೇವಸ್ಥಾನ ಇದೆ, ಪ್ರಮುಖ ಧಾರ್ಮಿಕ ಕ್ಷೇತ್ರ ಇದು.
ಹಾಂ
ಸುಮಾರು ಎಲ್ಲ ಕಡೆ ರಾಜ್ಯದ ನಾನಾ ಭಾಗದಿಂದ ಈ ದೇವಾಲಯಕ್ಕೆ ಬರ್ತಾರೆ.
ಹ್ಞೂ ಹ್ಞೂ
ಅಹಲ್ಯಾದೇವಿ ಶಾಪ ವಿಮೋಚನೆ ಜಾಗ ಅಂತ ಕೂಡ ಹೇಳ್ತಾರೆ.
ಓಕೆ. ಈಗ ನಾವು ಯಾವುದೋ ಒಂದು ಕೆಲ್ಸಕ್ಕೆ ಹೋಗಿದ್ದು, ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ದಾರಿಲಿ ಮಧ್ಯ ಆಲದ ಮರ ಕಾಣಿಸ್ತು.
ಅತ್ಯಂತ ಪ್ರಸಿದ್ಧವಾದ ಜಾಗ. ಆಲ್ದ ಮರ, ಆಲ್ದ ಮರ ಕಾಣ್ತು. ಇದೊಂದು ಬಂಡೆನ
ಅದು ನಾರ್ಮಲ್ ಆಗಿರೋ ಆಲದ ಮರ ಅಲ್ಲ, ಈ ಬಂಡೆನ ಎತ್ತಿ ಹಿಡಿದಿರುವಂಥ ಆಲದ ಮರ.
ವಿಶೇಷ ಆಲ್ದ ಮರ. ಯಾವುದೋ ಪಕ್ಷಿನೋ ಅಥವಾ ಅಳಿಲೋ ತಿಂದಂಥ ಬೀಜ ಇಲ್ಲಿ ತಂದು ಹಾಕಿದೆ.
ಹೌದು
ಅದು ಹೆಮ್ಮರವಾಗಿ ಬಂಡೆ ಹತ್ರ ಹಾಕಿದೆ. ಬಂಡೆನ ಕೊರೆದು ಬಂಡೆನ ಕೂಡ ಮೇಲೆ ಕೆತ್ತಕ್ಕಂಥ ಶಕ್ತಿ ನಮಗಿದೆ ಅಂತ ಅಂದ್ಬಿಟ್ಟು ಇದು ತೋರಿಸಿದೆ.
ಹೌದು ಹಾಂ ಹಾಂ ಹೌದು
ಸುತ್ತ ನೋಡಿ ಬಂಡೆ ಇದೆ, ಆದರೆ ಮರ ಅದನ್ನ ಎತ್ತಿ ಹಿಡ್ಕೊಂಡಿದೆ. ಅದ್ರ ಶಕ್ತಿ ಎಷ್ಟಿದೆ ಅನ್ನೋದನ್ನ ಇಲ್ಲಿ ಸಾಬೀತುಪಡಿಸಿದೆ.
ಹ್ಞೂ ಹ್ಞೂ
ಪ್ರಕೃತಿ ಏನು ಒಂದು ಸಂದೇಶ ಕೊಡ್ತಾ ಇದೆ ಅಂತಂದ್ರೆ, ಬೆಳೀಲಿಕ್ಕೆ ನೀನೇ ಪೂರಕ, ನಿನ್ನ ಬೆಳವಣಿಗೆ ನಿನ್ನಲ್ಲೇ ಇದೆ, ಒಂದು ಅಚಲವಾದಂಥ ಒಂದು ನಂಬಿಕೆ, ಒಂದು ಶ್ರದ್ಧೆ ಇದ್ರೆ ಬೆಳಿಬೋದು ಅನ್ನೋದನ್ನ ಇದು ತೋರಿಸಿದೆ.
ಹೌದು
ಅದು ಉಳ್ಕೊಳ್ಳೋಕ್ಕೋಸ್ಕರ ಬಂಡೆನ ಸುಮಾರು ಸುತ್ತ ನೀವು ಗಮನಿಸ್ಬೋದು. ಇಲ್ಲಿಂದ ಎತ್ತಿ ನಮಗೆ ಅಲ್ಲಾಡ್ಸೋಕ್ಕಾಗಲ್ಲ, ಒಂದು ಕಲ್ಲು ಕೂಡ ಅಲ್ಲಾಡ್ಸೋಕೆ, ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಕಲ್ಲಿದ್ರೆ ಅಲ್ಲಾಡ್ಸೋಕ್ಕಾಗಲ್ಲ. ಇಷ್ಟು ಬೃಹದಾಕಾರವಾದ ಬಂಡೆಯನ್ನು ಒಂದು ಸಣ್ಣ ಬೀಜದಿಂದ ದೊಡ್ಡ ಮರ ಆಗಿ ಅದನ್ನ ಎತ್ತಿ ನಿಲ್ಲಿಸ್ತಕ್ಕಂಥ ಶಕ್ತಿಯನ್ನು ತಗೊಂಡಿದೆ. ಸುತ್ತ ನಾವು ಗಮನಿಸ್ಬೋದು ನೀವು ನೋಡಿ.
ಸರ್, ಸುಮಾರು ಕ್ರಿಸ್ತಶಕ ಸಾವಿರದ ಎಂಟುನೂರು ಎಂಟುನೂರ ಐವತ್ತು ಈ ಒಂದು ಇಸ್ವಿಲಿ ಯಾವುದೋ ಒಂದು ಪಕ್ಷಿ ಇಕ್ಕೆಯಿಂದನೋ ಅಥವಾ ಅಳಿಲಿಂದನೋ ಬಂದು ಇಲ್ಲಿ ಸೇರಿರುತ್ತೆ ಆಲದ ಹಣ್ಣಿನ ಬೀಜ ಮಧ್ಯದಲ್ಲಿ ಹಾಕಿರುತ್ತೆ.
ಹೌದೌದು, ಅದು ಬಂಡೆ ಮಧ್ಯೆ ಎಲ್ಲ ಹಾಕಿರುತ್ತೆ,
ಆ ಬೀಜ ಮೊಳಕೆ ಹೊಡೆದು ಅದೆಷ್ಟು ಶಕ್ತಿಶಾಲಿ ಅಂತಂದರೆ ಆ ಬಂಡೆನೂ ಕೂಡ ಎತ್ತಿ ನಿಲ್ಲಿಸುವಷ್ಟು ಶಕ್ತಿಶಾಲಿ.
ಬೀಳ್ತಿದೆ ನೋಡಿ. ಉದಾಹರಣೆ ನೋಡಿ, ಒಂದು ಭಾಗ ಅಲ್ಲ, ಸುತ್ತ ಅಷ್ಟೇ. ಇಲ್ಲಿ ಕೆಳಗಡೆ ನೋಡ್ಬೋದು, ಇಲ್ಲಿ ಇದ್ರ ಮೇಲೂ ಕೂಡ ಕವರ್ ಆಗಿದೆ.
ನೋಡಿ, ಇದು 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 ಬೇರಿನ ಒಂದು ಭಾಗ.
ಬಂಡೆನ ಅಲ್ಲಾಡ್ದೆ ನಿಂತ್ಕೊಂಡಿದೆ,
ಈ ಒಂದು ಬೇ ಬಂಡೆಯನ್ನು ಈ ಕಡೆಯಿಂದ ತಪ್ಕೊಂಡು ಬಂದಿದ್ದು ಇಲ್ಲಿ ಬೇರು ಬಿಟ್ಟಿದೆ.
ಕೆಳಗಡೆ ಬಿಟ್ಟಿದೆ ಅದು.
ಈ ಬಂಡೆ ಅಲ್ಲಾಡೋಕ್ಕಾಗಲ್ಲ, ಇದು ಝೆಡ್ ಪ್ಲಸ್ ಸೆಕ್ಯೂರಿಟಿ ಈ ಬಂಡೆಗೆ. ಈ ಬಂಡೆನ ಅಳ್ಳಾಡ್ಸೋಕ್ಕಾಗಲ್ಲ.
ನೋಡಿ ಆರಾಮಾಗಿ ಹತ್ಲಬೋದು ಮೇಲೆ ಮೇಲೆ ಆರಾಮಾಗಿ ಹತ್ಕೊಂಡು ಹೋಗ್ಬೋದು, ಒಂದು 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 ಅಂತ.
ಹತ್ಬಿಡಿ ಸರ್, ಹತ್ಬಿಡಿ.
ಅದಕ್ಕೆ ಮರ ಪೂರ್ತಿ
ಮರ ಚೆನ್ನಾಗಿದೆ ನೋಡೋಕ್ಕೆ, ಬಂಡೆನ ಹಿಡಿದಿಟ್ಟಿದೆ, ಅದೊಂದು ವಿಶಿಷ್ಟ ವೈಶಿಷ್ಟ್ಯ.
ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಇಲ್ಲಿಗೂ ಸಮೃದ್ಧಿಯಾಗಿ ಎಲ್ಲದ ಏನೇನು ಬೇಕೋ ಸಹಕಾರ ಕೊಟ್ಟಿದೆ.
ಹಾಂ,
ಹತ್ಲಿಕ್ಕಾಗಲಿ ಇನ್ನೊಂದಲ್ಲಿ ಮೇಲ್ಗಡೆ ಹತ್ಕೊಂಡು ಆರಾಮಾಗಿ ಹೋಗ್ಬೋದು. ಪ್ರಕೃತಿ ನೋಡಿ ಆನಂದಿಸ್ಬೇಕು. ನೋಡಿ ಇಲ್ಲೆಲ್ಲ ಕೆತ್ತಿ ಹಾಳು ಮಾಡಿದ್ದಾರೆ,
ಹೆಂಗ್ ಕಾಣ್ತಾ ಇದೆ ನೋಡಿ ಬಂಡೆ, ಬೇರುಗಳು. ಹಾಂ, ಇದನ್ನ ಹೆಂಗೆ ಹೆಂಗೆ ಅರ್ಥ ಮಾಡ್ಕೊತೀರಾ? ಬಂಡೆ ಯಾವ ಬಂಡೆ ಮಧ್ಯದಲ್ಲಿ ಚಿಗುರೊಡೆದ ಗಿಡ ಈ ರೀತಿ ಎಮ್ಮರವಾಗಿ ಬೆಳೆದು ತಾ ತನಗೆ ಆಶ್ರಯ ಕೊಟ್ಟ ಬಂಡೆಯನ್ನೇ ಆವರಿಸಿಕೊಂಡು, ಅಂದರೆ ಬಂಡೆಗೆ ಇದು ಆವರಿಸಿಕೊಂಡಿದೆ, ತಪ್ಕೊಂಡು ಇಟ್ಕೊಂಡಿದೆ.
ಮೇಲೆ ಕೆತ್ತಿದೆ. ಹೌದೌದು ಹೌದು,
ಬಂಡೆನೂ ಬೇರ್ಪಡಿಸ್ತಾ ಇಲ್ಲ, ಈ ಕಡೆ ನಾನು ಬೆಳಿಬೇಕು.
ಇಬ್ಬರನ್ನೂ ಬಿಟ್ಟುಕೊಂಡಿಲ್ಲ, ಅದು ಜೊತೆಲೆ ಬೆಳೀತಾ ಇದೆ.
ತನ್ನ ತನಗೆ ಆಶ್ರಯ ಕೊಟ್ಟ ಬಂಡೆನ ಹಂಗೆ ಉಳಿಸ್ಕೊಂಡು ತಪ್ಪು ಬಿಡ್ಕೊಂಡಿದೆ ನೋಡಿ. ಇದರ ಒಂದು ತಾತ್ಪರ್ಯ ಏನಂತಂದರೆ, ಆಶ್ರಯ ಕೊಟ್ಟವ್ರನ್ನ ಈ ರೀತಿ ತಪ್ಪಿಡ್ಕೋಬೇಕು, ಬಿಡಬಾರ್ದು ಯಾವುದೇ ಕಾರಣಕ್ಕೂ ಅನ್ನೋದು ಇದರ ಒಂದು ತಾತ್ಪರ್ಯ.
ಅವ್ರ ಮೇಲೆ ಕೆತ್ತು ತೋರಿಸಿದೆ.
ಮತ್ತು ಅದೊಂದು ಸ್ವಲ್ಪ ಕೆಳಗಡೆ ಇತ್ತು, ಆದರೆ ಸ್ವಲ್ಪ ಮೇಲಕ್ಕೆ ಬಂದಿದೆ ಈಗ ಈ ಬೇರಿಂದ.
ಇಂಥ ಮರಗಳು ತುಂಬ ಇದ್ದಾವೆ ಪ್ರಕೃತಿಯಲ್ಲಿ, ನಮಗೆ ಗೊತ್ತಿಲ್ಲ ಅಷ್ಟೇ,
ಹಾಳು ಮಾಡದೆ ಅದನ್ನ ಉಳಿಸ್ಕೊಂಡು ಆನಂದ ಸೌಕೊಂಡು ಹೋಗಿ.
ಉಳಿಸ್ಕೋಬೇಕು. ಆದರೆ ಆ ಥರ ಮಾಡಲ್ವೇ, ಬಂದವರು ಅವ್ರವ್ರ ಲವ್ ಸ್ಟೋರಿ ಎಲ್ಲ ಬರೀತಾರೆ ಇಲ್ಲಿ, ಪ್ರೇಮ ಕಾವ್ಯಗಳು, ಕಿತ್ತೋದು ನನ್ನ ಮಕ್ಕಳು ಲವ್ ಸ್ಟೋರಿಗಳನ್ನೆಲ್ಲ ಇಲ್ಲೆಲ್ಲ ಕೊರೆದಿರ್ತಾರೆ. ಹಾಂ, ಅದೆಲ್ಲ ಸಹಿಸ್ಕೊಂಡು ನಿಂತಿದೆ ಮರ. ಈ ಮರ ಬರ್ತೈತೆ ಬರ್ತೈತೆ ನೆಕ್ಸ್ಟ್ ನೆಕ್ಸ್ಟ್ ಅದು ಅಪ್ಕಮಿಂಗ್ ಅಪ್ಕಮಿಂಗ್.
ಬಂಡೆ ಒಳಗಡೆ ಬರ್ತಿರೋದಕ್ಕೆ ಇದೊಂದು ಇಲ್ಲೂ ಚಿಗುರಿದೆ, ಇಲ್ಲೂ ಚಿಗುರಿದೆ, ಇಲ್ಲೂ ಚಿಗುರಿದೆ.
ಹಾಂ ಹಾಂ ಹಾಂ
ಇನ್ನು ಬಂದು ಈ ಬಂಡೆ ಮೇಲೆ ಕೆತ್ತುತ್ತೆ, ಈಗ
ಇಲ್ಲ, ಇದು ಹಿಂಗೆ ಬಂದ್ಬಿಡುತ್ತೆ.
ಕೆಳಗಡೆ ಬರುತ್ತೆ. ಒಟ್ಟಿನಲ್ಲಿ ಇನ್ನೂ ಸಪೋರ್ಟಾಗಿ ಈ ಕಡೆನೂ ಕವರ್ ಆಗುತ್ತೆ.
ಹ್ಞೂ, ಕವರ್ ಆಗುತ್ತೆ. ಅದ್ರ ಪಾಡ್ಗೆ ಅದನ್ನ ಬಿಟ್ಟರೆ ಇದು ನೀರು ಕೇಳಲ್ಲ, ಗೊಬ್ಬರನೂ ಕೇಳಲ್ಲ, ಏನೂ ಕೇಳಲ್ಲ, ಅದ್ರ ಪಾಡ್ಗೆ ಅದು ಬಿಡ್ಬೇಕಷ್ಟೆ.
ಸಮೃದ್ಧಿಯಾಗಿ ಬೆಳ್ಕೊಂಡು ಅದ್ರ ಪಾಡಿಗೆ ಹೋಗುತ್ತೆ.
ಹೌದು. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು, ಯಾವುದೋ ಊರು? ಆರ್ತಿ ಉಕ್ಕಡ.
ಆರ್ತಿ ಕೂಡ
ಆರ್ತಿ ಉಕ್ಕಡ ಕಡೆ ಬಂದಾಗ ಸುಮಾರು ಜನ ಆರ್ತಿ ಉಕ್ಕಡ ಕಡೆ ಬರ್ತೀರಾ. ಆ ಆರ್ತಿ ಉಕ್ಕಡ ಕಡೆ ಬಂದಾಗ ಈ ಕಡೆ ಶ್ರೀರಂಗಪಟ್ಟಣಕ್ಕೆ ಹೋಗೋ ರೋಡಲ್ವ ಇದು?
ದೇವಸ್ಥಾನದ ಎದುರುಗಡೆನೆ. ಹೌದು, ಎದುರುಗಡೆ ದೇವಸ್ಥಾನದ ಎದುರುಗಡೆನೆ ಬರುತ್ತೆ.
ಶ್ರೀರಂಗಪಟ್ಟಣ ದೇವಸ್ಥಾನದ ಎದುರುಗಡೆ ರೋಡು ಶ್ರೀರಂಗಪಟ್ಟಣಕ್ಕೆ ಹೋಗುತ್ತೆ ಇದು. ಆ ಒಂದು ಜಾಗದಲ್ಲೇ ಇದು ರಸ್ತೆ ಬದಿಯಲ್ಲೇ ಸಿಗುತ್ತೆ ಇದು ಮರ.
ಅಡುಗೆ ಮಾಡ್ಲಿಕ್ಕೆ ಜಾಗ ಕೊಟ್ಟಿದೆ, ಬಾಡಿಗೆ ಕೊಡ್ತಾರೆ, ಆ ಜಾಗದ ಪಕ್ಕದಲ್ಲೇ ಇದೆ.
ಇಲ್ಲಿ ಅಡುಗೆ ಮಾಡ್ತಾರಂತೆ ಮೋಸ್ಟ್ಲಿ, ಇಲ್ಲಿ ಅಡುಗೆ ಮಾಡ್ತಾರೆ. ಇಲ್ಲಿ ಮರ ಇದೆ ನೋಡಿ, ತುಂಬ ವಿಶೇಷವಾದ ಮರ. ಈ ರೀತಿ ಮರಗಳು ಸ್ವಲ್ಪ ಕಡಿಮೆನೇ ಸಿಗೋದು, ನಾವು ನೋಡಿ ಅದನ್ನು ಗುರುತಿಸ್ಬೇಕಷ್ಟೆ. ಈ ರೀತಿನೂ ಬೆಳೆದಿರುತ್ತೆ ಮರಗಳು ಅಂತ. ಪ್ರಕೃತಿಯಲ್ಲಿ ಈ ರೀತಿ ವಿಚಿತ್ರಗಳು ವೈಚಿತ್ರಗಳು ತುಂಬ ಇದ್ದಾವೆ. ಆದರೆ ಅದನ್ನು ನಾವು ಕಂಡಿಡ್ಕೋಬೇಕು ಮತ್ತು ಸುಮ್ಮನೆ ಇರಬೇಕು. ಕಂಡಿಡ್ಕೊಂಡು ಅದನ್ನೇನೋ ಮಾಡೋದಲ್ಲ, ಹೋಗ್ಬಿಟ್ಟು ಕಟ್ ಮಾಡಿಬಿಡೋದಲ್ಲ, ಯಾವುದೋ ಒಂದು ರಸ್ತೆ ಅಗಲೀಕರಣ ಮಾಡಬೇಕು ಅಂತ ಮರ ತೆಗ್ದಾಕ್ಬಿಡೋದಲ್ಲ. ಸರ್, ಈ ಮರಕ್ಕೆ ಇನ್ನೂ ಇದೆ ಸರ್.
ಹೆಚ್ಚು ಕಮ್ಮಿ ಇರ್ತವೆ,
ಅಲ್ಲ, ಈ ರಸ್ತೆ ಅಗಲೀಕರಣ ಮಾಡಬೇಕು ಅಂತ ಈ ಮರಕ್ಕೆ ಏನಾದ್ರು ಸಂಚಕಾರ ತಂದಾಕಿದ್ರು ತಂದಾಕಿದ್ರು ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ. ಮನುಷ್ಯಂದು ನಾ ಮಾತ್ರ ಚೆನ್ನಾಗಿರ್ಬೇಕು ಅನ್ನೋ ಭಾವನೆ, ಪರಿಸರ ಉಳಿಸ್ಕೊಂಡು ನಾನು ಹೋಗ್ಬೇಕು ಅನ್ನೋದಿಲ್ಲ.
ಹಾಂ, ಹೌದೌದು ಹೌದು ಹೌದು.
ಮನುಷ್ಯ ಹಾಳಾಗ್ತಿರೋದೇ ಅಲ್ಲಿ.
ನಮ್ಗೆ ರಸ್ತೆ ಅಗಲೀಕರಣ ಆಗದೆ ಇರೋ ಪರವಾಗಿಲ್ಲ, ಈ ಒಂದು ಮರ ಉಳ್ಕೋಬೇಕಿನ್ನ, ಬದುಕಿ ಬಾಳಬೇಕು. ಇನ್ನೂ ನೂರೈವತ್ತು ವರ್ಷ ಮುನ್ನೂರು ವರ್ಷ ಬಿಟ್ಟರೆ ಇರುತ್ತೆ, ಚೆನ್ನಾಗಿರುತ್ತೆ. ಆದರೆ ನಾವು ಬಿಡಬೇಕು ಮನುಷ್ಯರು. ಈ ರೀತಿ ಮರಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆದರೆ ಕೆತ್ತಕ್ಕೆ ಹೋಗ್ಬೇಡಿ, ತಮ್ಮ ತಮ್ಮ ಲವ್ ಸ್ಟೋರಿಗಳನ್ನ ಬೇಕಾದ್ರೆ ಕೈ ಮೇಲೆ ಕೆತ್ಕೊಳ್ಳಿ, ಟ್ಯಾಟೋ ಹಾಕಿಸ್ಕೊಳ್ಳಿ, ನಿಮ್ಮ ನಿಮ್ಮ ಕೈ ನಿಮ್ಮ ಏನಾದ್ರು ಮಾಡ್ಕೊಳ್ಳಿ, ಅದು ನಿಮ್ಮ ನಿಮ್ಮ ಹಣೆ ಬರ. ಮರದ ಮೇಲೆ ಈ ರೀತಿ ಕೆತ್ತಕ್ಕೆಲ್ಲ ಹೋಗಬೇಡಿ. Thank you.